ಕ್ರಿಸ್ಟೋಫರ್ ನೋಲನ್ ಅವರ ಮುಂದಿನ ಸಿನಿಮಾ ಬಂದ್ಬಿಟ್ಟು ಒಡೆಸಿ ಅಂತ. ಒಡೆಸಿ ಫಿಲ್ಮ್ ಲಿಸ್ಟ್ ಆಗಿರೋದು ಬಂದ್ಬಿಟ್ಟು ಫ್ಯಾಂಟಸಿ, ಆಕ್ಷನ್ ಮತ್ತೆ ಎಪಿಕ್ ಅಂತ. ಈ ಮೂರು ಕ್ರಿಯೇಟಿಯರ್ಸ್ ತುಂಬಿಕೊಂಡಿರುತ್ತೆ ಒಡೆಸಿಲಿ. ಒಡೆಸಿ ಫಿಲಮ್ನ ಕ್ರಿಸ್ಟೋಫರ್ ನೋಲನ್ ಅವರು ಬರ್ದಿರೋದು ಅವರೇನೆ, ಮತ್ತೆ ಡೈರೆಕ್ಟ್ ಮಾಡ್ತಿರೋದು ಅವರೇನೆ, ಮತ್ತೆ ಕೋ ಪ್ರೊಡ್ಯೂಸು ಅವರೇ ಮಾಡ್ತಿದ್ದಾರೆ. ಒಡೆಸಿ ಬಂದ್ಬಿಟ್ಟು ಕ್ರಿಸ್ಟೋಫರ್ ನೋಲನ್ ಅವರು ಅಡ್ಯಾಪ್ಟ್ ಮಾಡ್ಕೊಂಡಿರೋದು. ಈ ಅಡ್ಯಾಪ್ಟ್ ಮಾಡ್ಕೊಂಡಿರೋದು ಬಂದ್ಬಿಟ್ಟು ಇದು ಗ್ರೀಕ್ ಏನ್ಷಿಯಂಟ್ ಪೋಯಮ್ ಹೆಸರು ಬಂದ್ಬಿಟ್ಟು ಒಡೆಸಿ ಅಂತ. ಅದನ್ನ ಅವರು ಕ್ರಿಸ್ಟೋಫರ್ ನೋಲನ್ ಅವರು ಇವಾಗ ಮೂವಿ ಮಾಡ್ತಾ ಇರೋದು. ಮೈನ್ ಬೇಸ್ ಬಂದ್ಬಿಟ್ಟು ಒಡೆಸಿ the EPIC poem ಅಂತ. ಇದು ಗ್ರೀಕ್ ಅವ್ರದ್ದು. ಮತ್ತೆ ಈ ಮೂವಿ ಬಂದ್ಬಿಟ್ಟು ಕ್ರಿಸ್ಟೋಫರ್ ನೋಲನ್ ಅವರ ಕಂಪ್ನಿಯಾದ ಸೀನ್ ಕಾಪಿ ಅವರೇ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಮತ್ತೆ ಇದನ್ನ ಡಿಸ್ಟ್ರಿಬ್ಯೂಟ್ ಬಂದ್ಬಿಟ್ಟು ಯೂನಿವರ್ಸಲ್ ಸ್ಟುಡಿಯೋಸ್ ಅವರು. ಯೂನಿವರ್ಸಲ್ ಸ್ಟುಡಿಯೋಸ್ ಮಾತ್ರ ಕ್ರೇಜಿ ಕ್ರೇಜಿ ಮೂವೀಸ್ ಡೈರೆಕ್ಟ್ ಮಾಡ್ತಾರೆ ಮತ್ತೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಅದು ನನಗೆ ಸಖತ್ ಇಷ್ಟ ಯೂನಿವರ್ಸಲ್ ಸ್ಟುಡಿಯೋಸ್. ಮತ್ತೆ ಮ್ಯಾಟ್ ಡೇಮನ್ ಅವರು ಪ್ಲೇ ಮಾಡ್ತಿರೋ ಬಂದ್ಬಿಟ್ಟು ಒಡೆಸಿಯಸ್ ಅಂತ. ಇವರು ಕಿಂಗ್ ಆಫ್ ಇಠಾಕ ಅಂತ. ನನ್ಗೆ ಅದು ಗೊತ್ತಿಲ್ಲ ಹೇಗೆ ಪ್ರೊನೌನ್ಸ್ ಮಾಡ್ತಾರೆ ಅಂತ, ನನಗೆ ಬಂದಂಗೆ ಹೇಳ್ತಾ ಇದ್ದೀನಿ, ತಪ್ಪಿದ್ರೆ ಕೆಳಗಡೆ ಕಾಮೆಂಟ್ ಮಾಡಿ. ಇಠಾಕ ಅನ್ನೋ ಕಿಂಗ್ಡಮ್ಗೆ ಇವರು ಕಿಂಗ್ ಅಂತೆ. ಈ ಸ್ಟೋರಿ ಬೇಸ್ ಆಗಿರೋದು ಬಂದ್ಬಿಟ್ಟು it's long journey ಅಂತ ನನಗೆ ತೋರಿಸ್ತಾ ಇರೋದು. ಇದು ಒಂಥರ ಜರ್ನಿ ಆಗಿರುತ್ತೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಈ ಸ್ಟೋರಿ ನಮಗೆ ಮೇಯ್ನ್ ಆಗಿರೋದು ಟ್ರಾಜಾನ್ ಅಂತ ಒಂದು ವಾರ್ ನಡೆದಿರುತ್ತೆ. ಆ ವಾರ್ ಆದ್ಮೇಲೆ ಈ ಟ್ರಾವೆಲ್ ಮಾಡ್ತಾ ಇರೋದು ಅವನು. ಆ ಜರ್ನಿ, ಅವನ ಕಿಂಗು ಅವ್ರ ಹೆಂಡತಿ ಹತ್ರ ಮತ್ತೆ ಅವ್ನ ಫ್ಯಾಮಿಲಿ ಹತ್ರ ರಿಯೂನೈಟ್ ಆಗೋಕ್ಕೆ ಹೋಗ್ತಾ ಇರೋ ಜರ್ನಿನೇ ಇದು ಒಡೆಸಿ ಅಂತ ಎಪಿಕ್ ಪೊಯಮ್ ಇರೋದು. ಇದು ಕ್ರಿಸ್ಟೋಫರ್ ನೋಲನ್ ಅವರು ಇದನ್ನ ಹೇಗೆ ತಗೊಂಡು ಹೋಗ್ತಾರೆ ಅಂತ ಮೂವಿಲಿ ನನಗಂತೂ ಗೊತ್ತಿಲ್ಲ. ಮತ್ತೆ ಇದರಲ್ಲಿ ತುಂಬಾ ಜನ ಸ್ಟಾರ್ ಕಾಸ್ಟ್ ಇದೆ ಇದರಲ್ಲಂತೂ. ನನಗಂತೂ ಕೇಳಿ ಇಷ್ಟೊಂದು ಜನ ಎಲ್ಲ ಒಂದೇ ಮೂವಿಲಿ ಹೆಂಗಪ್ಪ ಅಂತ ಅನ್ಸ್ಬಿಡ್ತು. ಇದರ ಮೂವಿನ ಕಾಸ್ಟ್ ಬಂದ್ಬಿಟ್ಟು ಟಾಮ್ ಹಾಲೆಂಡ್ ನಮ್ಮ ಸ್ಪೈಡರ್ ಮ್ಯಾನು, ಮತ್ತೆ ಜಾನ್ ಬರ್ನ್ತಾಲು ಅವರು ನಮ್ಮ ಪನಿಷರು, ಮತ್ತೆ ಮಾರ್ವೆಲ್ ಅಲ್ಲದೆ ತುಂಬಾ ಜನ ಕಾಸ್ಟ್ ಇದ್ದಾರೆ ಇದರಲ್ಲಿ. ಬೇಸಿಕಲಿ ಈ ಮೂವಿ ಬಂದ್ಬಿಟ್ಟು ಕ್ರಿಸ್ಟೋಫರ್ ನೋಲನ್ ಅವರ one of the next best movies ಅಂತ. ನನಗಂತೂ ಎಪಿಕ್ ಫ್ಯಾಂಟಸಿ ಮತ್ತೆ ಹಿಸ್ಟಾರಿಕಲ್ ಗ್ರೀಕ್ ಸ್ಟೋರಿನ ತಗೊಂಡು ಕ್ರಿಸ್ಟೋಫರ್ ನೋಲನ್ ಅವರು ಅದೇ ಸ್ಟೋರಿ ಏನಿದೆ ಅದನ್ನೇ ಕಂಟಿನ್ಯೂ ಮಾಡ್ತಾರ, ಇಲ್ಲ ಅವ್ರದ್ದೊಂದು ಮಸಾಲ, ಟೈಮ್ದೊಂದು ಮಸಾಲ ಹಾಕ್ಬಿಟ್ಟು ಟೈಮಲ್ಲಿ ಏನಾರು ಆಟ ಆಡ್ತಾರ ಅನ್ನೋದು ನಾವು ಮೂವಿ ಬಂದಾಗಲೇ ನೋಡ್ಬೇಕಾಗೋದು. ಈ ಮೂವಿ ಪೋಸ್ಟರ್ ನೋಡೋದ್ಮೇಲೆ ಗೊತ್ತಾಗಿದ್ದು ನಮ್ಗೆ ಈ ಮೂವಿ ಬಂದ್ಬಿಟ್ಟು 17/7/2026 ಅಂದ್ರೆ ಜುಲೈ 17ಗೆ ರಿಲೀಸ್ ಆಗೋಕ್ಕೆ ಹೊರಟಿದೆ. ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ.